ಕೇಂದ್ರ ಸಂವಹನ ಇಲಾಖೆ ಸಹಯೋಗದಲ್ಲಿ ಬಳ್ಳಾರಿಯಲ್ಲಿ ನಾಳೆಯಿಂದ ಇದೇ ಹನ್ನೊಂದರವರೆಗೆ ಕೇಂದ್ರ ಪುರಸ್ಕೃತ ಯೋಜನೆಗಳ ಜಾಗೃತಿ ಅಭಿಯಾನ ಹಾಗೂ ಛಾಯಾಚಿತ್ರ ಪ್ರದರ್ಶನ ಆಯೋಜಿಸಲಾಗಿದೆ. ಇದರ ಅಂಗವಾಗಿ ಇಂದು ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ ಅಂಗನವಾಡಿ ಕಾರ್ಯಕರ್ತೆಯರು, ಸ್ವಯಂ ಸೇವಾ ಸಂಸ್ಥೆಗಳ ಮಹಿಳೆಯರು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಚಿತ್ತಾರದ ರಂಗೋಲಿಗಳು ಗಮನ ಸೆಳೆದವು. ದೂರದರ್ಶನದೊಂದಿಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮೇಲ್ವಿಚಾರಕಿ ಮಹೇಶ್ವರಿ, ರಂಗೋಲಿ ಸ್ಪರ್ಧೆ ಮೂಲಕ ಭೇಟಿ ಬಚಾವೋ ಭೇಟಿ ಪಡಾವೋ, ಮಾತೃವಂದನಾ ಮತ್ತಿತರ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮುಂದುವರೆಯಲಿದೆ. ನಾಳೆ ದಿನ ಪೌಷ್ಟಿಕ ಆಹಾರ ಶಿಬಿರ ಅಂದ್ರೆ ನಮ್ಮ ಅಂಗನವಾಡಿಯಲ್ಲಿ ಫಲಾನುಭವಿಗಳಿಗೆ ಒದಗಿಸುವಂತ ಆಹಾರದಿಂದ ಯಾವ ತರ ನಾವು ಪೌಷ್ಟಿಕ ಆಹಾರ ತಯಾರು ಮಾಡ್ತೀವಿ ಅನ್ನೋದನ್ನ ಕಾರ್ಯಕರ್ತೆಯರು ಮಾಡ್ಕೊಂಡು ಬಂದು ಪ್ರದರ್ಶನ ಮಾಡಲಿದ್ದಾರೆ.
ಸಲೀನಾ ಬೇಗಂ, ವಿವಿಧ ರೀತಿಯ ರಂಗೋಲಿಗಳ ಮೂಲಕ ಸಾರ್ವಜನಿಕರಿಗೆ ಸರ್ಕಾರದಿಂದ ದೊರೆಯುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ದವಸ ಧಾನ್ಯಗಳನ್ನು ಹಾಗೂ ವಿವಿಧ ಬಣ್ಣಗಳಿಂದ, ಅದೇ ರೀತಿ ಮ ಹೂ ಮತ್ತು ಹಣ್ಣುಗಳಿಂದ ಕೂಡ ನಾವು ಹಲವಾರು ಚಿತ್ರಗಳನ್ನು ಬಿಡಿಸಿ ಇದರಿಂದ ನಾವು ಇಲಾಖೆಯ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಿಳಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ಈ ದಿನ ಏರ್ಪಡಿಸಿದ್ದೀವಿ.
ಕೇಂದ್ರ ಸಂವಹನ ಇಲಾಖೆ ಕ್ಷೇತ್ರ ಪ್ರಚಾರ ಅಧಿಕಾರಿ ಶ್ರುತಿ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸಲು ಛಾಯಾಚಿತ್ರ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಅವರಿಗೆ ಇನ್ನಷ್ಟು ಮಾಹಿತಿಯನ್ನ ಕೇಂದ್ರ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳಿದೆ, ಅದರ ಪ್ರಯೋಜನವೇನು ಅನ್ನೋದ್ರ ಬಗ್ಗೆ ನಾವು ಸಂಪನ್ಮೂಲ ವ್ಯಕ್ತಿಗಳು, ಅಧಿಕಾರಿಗಳು ಮಾತನಾಡಲಿದ್ದಾರೆ. ಮುಖ್ಯವಾಗಿ ನಾವು ಛಾಯಾಚಿತ್ರ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದೀವಿ. ಈ ಛಾಯಾಚಿತ್ರ ಪ್ರದರ್ಶನದಲ್ಲಿ ಬಳ್ಳಾರಿಯ ಎಲ್ಲ ನಾಗರಿಕರು ಭಾಗವಹಿಸ್ತಾರೆ. ಆಗ ಫಲಾನುಭವಿಗಳಿಗೆ ಏನೇನು ಯೋಜನೆಗಳು ಸಿಗ್ತಾ ಇದೆ, ಸಿಕ್ಕದೇ ಇರುವಂತದ್ದು ಮಾಹಿತಿಯನ್ನ ಕೂಡ ನಾವಿಲ್ಲಿ ಪಡ್.